ಲೇ ಯಮ್ಮ, ಯಮ್ಮ.
ಏನ್ ಮಾವ?
ನಮ್ಮ ಅಕ್ಕನ್ಗ ಇಷ್ಟು ಚೆನ್ನಾಗಿರೋ ಮಗಳವಳೆ ಅಂತ ನಂಗೆ ತಿಳಿಯೇ ತಿಳಿದೆ ಯಮ್ಮ. ಹ್ಞೂ, ನಿಮ್ಮಪ್ಪನ ಇಲ್ಲೇ ಬಟ್ಟೆಗಳು ಐರನ್ ಮಾಡ್ತಾ ಇದ್ನು, ಕರ್ಕೊಂಡು ಓಡೋಗ್ಬಿಟ್ಲು ನಿಮ್ಮಮ್ಮನ. ನೀನು ಇಷ್ಟು ಚೆನ್ನಾಗಿದೀಯ ಅಂತ ತಿಳಿದಿದ್ರೆ ನಾನೇ ನಿನ್ನ ಮದುವೆ ಬಿಡ್ತಾ ಇದ್ನೆ.
ಇವಾಗ ಹೆಂಗು ಮದ್ವೆ ಆಗಿದೆಯಲ್ಲ, ಒಂದ್ ಮಗು ಅದಲ್ಲ, ಇನ್ನೇನ್ ಬಿಡು ಕತೆ.
ಒಳ್ಳೆ ದಂತದ ಗೊಂಬೆ ಗೊಂಬೆ ಇದ್ದಂಗಿದ್ಯಾ, ಬಾ ಇಲ್ಲಿ ಕೂತ್ಕೋ ಬಾ.
ಇಲ್ಲ, ನನ್ ಕೆಲ್ಸ ಅದೇ. ಕಾಮಾಕ್ಷತ್ತೆ ಪಾತ್ರೆ ಗುಜ್ಜೆ ಕೇಳೋಳೆ, ಉಜ್ಬೇಕು.
ಏ, ನೀ ಮನೆ ಕೆಲಸ ಏನು ಮಾಡಬೇಡ, ಆರಾಮಾಗಿ ಕೂತ್ಕೊಂಡಿರು ನೀನು. ಎಲ್ಲ ಅತ್ತಿಗೆ ಮಾಡ್ಕೊಂತಾಳೆ, ನೀನು ಕೂತ್ಕೊಂಡಿರ್ಬೇಕಷ್ಟೇ, ಒಂದು ಕೆಲಸ ಮಾಡ್ಕೊಡ್ದು. ಕೈಗಳೆಲ್ಲ ಸವ್ದತ್ತವೆ. ಹಾಂ ನೋಡು ಎಷ್ಟು ಚೆನ್ನಾಗವೆ ಕೈಗಳ, ಬೈಲೆ ನೋಡು ಎಷ್ಟು ಮೆತ್ತಗವೆ, ಒಳ್ಳೆ ಹತ್ತಿ ಹತ್ತಿ ಇದ್ದಂಗವೆ ನಿನ್ನ ಕೈಗಳು. ಏನು ಕೆಲಸನೂ ಮಾಡಬೇಡ, ಆರಾಮಾಗಿ ಕೂತ್ಕೊಂಡಿರುವ. ಹ್ಞೂ, ಬೇಕಾದ್ರೆ ಯಾರನ್ನ ಒಬ್ಬರನ್ನ ಕೆಲಸದವ್ರನ್ನ ಇಟ್ಬಿಡ್ತೀನಿ. ನೀನು ಕಾಲ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ಕೂತ್ಕೊಂಡಿರ್ಬೇಕು. ಹ್ಞೂ, ಒಂದು ಕೆಲಸ ಮಾಡ್ಕೊಡ್ತು.
ಹೌದಾ ಮವ್ವ, ನಾನು ಏನು ಕೆಲಸ ಮಾಡ್ಕುದ್ದ?
ಬೇಡ ಬೇಡ, ಏನು ಕೆಲಸ ಮಾಡಬೇಡ, ಆರಾಮಾಗಿ ಕೂತ್ಕೊ ಕೂತ್ಕೊ ನೀನು. ನಾನು ಹೇಳ್ತೀನಿ ನಮ್ಮ ಅತ್ತಿಗೆಕ. ಕೂತ್ಕೊ ಅಂತಂದ್ರೆ ಅಷ್ಟರ ಕೂತ್ಕೊಂಡಿದ್ಯಾ, ಹೆಂಗಿದ್ಯಾ ನೋಡು. ಓಹೋ, ಏನು ಕಳೆ ಬರ, ಏನು ಕಳೆ ಬರ, ಏನು ಕತೆ, ಬಾ ಇನ್ನ ಹತ್ರಕ್ಕ.
ಅಯ್ಯೋ ಹೋಗ್ಮವ, ನಂಗೆ ನಾಚಿಕೆ ಆಗ್ತೈತೆ.
ಏ, ನಿಮ್ಮ ಸೋದರ ಮಾವನ ಹತ್ರ ನಿನ್ಕೆಂತದ್ ನಾಚಿಕೆ, ಬಾ ಇನ್ನು ಹತ್ರಕ್ಕ. ಹ್ಞೂ, ಎಷ್ಟು ಚೆನ್ನಾಗಿದೆ ನೋಡು ನಿನ್ನ ಕೆನ್ನೆ, ಒಳ್ಳೆ ಇಡ್ಲಿ ಇಡ್ಲಿ ಇದ್ದಂಗೈತೆ.
ಲೇಯ್
ಓ, ಅದಾಗಕ್ಕ ಹಂಗಂತ ಇದೆಯಾ?
ಏಯ್, ನಾನು ಪಾತ್ರೆ ಗುಜ್ಜು ಅಂತ ಹೇಳಿಲ್ಲೇನೆ? ಇಲ್ಲೇನ ಮಾಡ್ತಾ ಇದೀಯ ನೀನು? ಹಾ, ಏನ್ ಮಾಡ್ತಾ ಇದೀಯ ಇಲ್ಲೇ?
ನಾನೇ ಕೂಗಿದ್ದು, ಪಾತ್ರೆ ಗುಜ್ಜುತ್ತಾ ಇದ್ಲು, ನಾನೇ ಕೂಗಿದ್ದು ಬಾ ಅಂತ ಹೇಳ್ಬಿಟ್ಟು.
ಲೇ, ನಿನ್ ಕೈ ಹಂಗೆ ಇಕ್ಕೊಂಡ ಎಲ್ಲ ಒಂತವ ಮೂಲೆಗೆ ಬಿದ್ದಿದ್ರಿ ಏನಂದು? ಏನ್ ನಿಂದೆ ಗೋಳ?
ಅಲ್ಲಕ್ಕೋ, ನಿನ್ನ ಮಗಳು ಇಷ್ಟು ಚೆನ್ನಾಗವಳಂತ ನಂಗೆ ಮುಂಚೆನೇ ತಿಳಿದಿದ್ರೆ ನಾನು ಇವಳನ್ನೇ ಮದ್ವೆ ಇದ್ನಕ್ಕ.
ಗೊತ್ತಿಲ್ದಿಲ್ಲಲ್ಲ, ಆಗಿದ್ದ ಆಗೋಯ್ತಲ್ಲ, ಒಂದು ಮಗು ಅದಲ್ಲ, ಇನ್ನೇನೋ ಕೈ ಊನ ಮಾಡ್ಕೊಂಡು ಕೂತಿದ್ಯಲ್ಲ. ಅಯ್ಯೋ, ಅವಳು ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ, ನಡಿಯ ಒಳಕ್ಕೆ ಹೋಗ್ ಪಾತ್ರೆ ಗುಜ್ಜೋಗೆ.
ಓ, ಅದ್ಯಾಕೆ ಹಂಗಂತೀಯಾ? ಅವಳು ನನಗೆ ಮದ್ವೆ ಆಗ್ಬೇಕಾದ್ರೆ ಹೇಳ್ತಾನೆ.
ಆಗ್ಬೇಕಾಗಿರೋಳು ನಿಂಗೆ ಮದ್ವೆನ ಆಯ್ತು, ಇನ್ನೇನೋ ಚಟಕ್ಕೆ ಹೋಗೋ ವಯಸ್ಸಾಯ್ತು, ಇವಾಗೆಂತದ್ದು ನಿಂಗೆ ಈ ಚಪ್ಪಲ? ಬಾಯಿ ಮುಚ್ಕೊಂಡು ಎಲ್ಲ ಒಂದು ಮುಡ್ಕಕ್ ಬಿದ್ದಿರ್ತೀರಾ, ಅವಳಿಂದ ಬಿದ್ದವನ್ ತಡಿ.
ನಮ್ಗೇಮ ಅವಳು ಚೆನ್ನಾಗವಳೆ. ಹಾಂ, ಹೆಂಗೂ ಸುಶೀಲಿ ಮನೆಗೆ ಬರಲ್ಲ, ಇವಳನ್ನೇ ಮದುವೆ ಆಗ್ಬೇಕು ನಾನು.
ಏ ಕೂಬೆ, ನಾನು ಆ ರೋಗುನ ಬುಟ್ಟಿ ಕಕ್ಕಳೆ ಅಂತ ನಾನಂದ್ರೆ ಹೋಗಿ ಹೋಗಿ ಇವನ್ ನೀರ್ಕೊಂಡಿದ್ಯಲ್ಲ ಲೈ, ತೆಗೆದು ಕೊಟ್ರೆ ಕಪಾಳಕ್ಕೆ ಹೆಂಗಿರ್ಬೇಕು? ನಿಮ್ಮ ಅವನು ಕೂಗಿದ್ದಮ್ಮ, ಕೂಗ್ತಾನೆ ಕೂಗ್ತಾನ ಅವನು. ನೋಡಿದ್ಯಾ ಅವನು ಹೆಂಗದೆ? ಅವ್ನ ಕೈಗೆ ಏನ್ ಕೆಲಸ ಮಾಡಕತ್ತದೆ? ನಿನ್ ಹೆಂಗ್ ಸಾಕ್ತಾನ ಅವನು? ಹಾ, ಬಂಗಾರಂಗ ಅವನು, ಅವನ್ನ ಬುಟ್ಟಿ ಕಾಕಳೆ ಅಂತ ನಾನಂದ್ರೆ ಇವನ್ ಜೊತೆಗೆ ಆಡ್ತಾಳೆ ಸರಸಲ್ಲ ಹಾಕ್ಲು. ತೆಗೆದು ಬಿಟ್ರೆ ಹೆಂಗಿರ್ಬೇಕು ಗೂಬಿಲ್ ಕೈ. ಇನ್ನೊಂದ್ಸತಿ ಏನೋ ಅವನ ಜೊತೆಗೆ ಮಾತಾಡಿದ್ ನೋಡ್ಬೇಕು, ನೀನ್ ಕೇಳ್ತೀನಿ.
ಲೇ ಅಮ್ಮ, ನೀರಲ್ಲಿ ಎತ್ಕೊಂಬ. ಅದೇನಕ್ಕ ನೀರು ಎತ್ಕೊಂಬಂದಿದ್ದೆ, ಯಮ್ಮ ಕೈಲಿ ಕೊಟ್ಕೊಳ್ಸು.
ಹಾ, ಅವಳು ಕೆಲ್ಸ ಅದ, ಕೆಲ್ಸ ಮಾಡ್ತಾವಳೆ. ಅವ್ಳು ಮುಂದೆ ಹೋಗಿ ಏನೋ ಅಳಕಿಸ್ಕೊಂಡು ನಿಂತ್ಕೊಬೇಕು, ನಿನ್ ಕತೆ ಗ್ರಾಚಾರ. ಅಮ್ಮ ಅವ್ನು ನನ್ನ ಕಡೆ ತಿರ್ಗಾ ನೋಡ, ರಘುಮ ರಘುಮ ಅವನು ಮಾತಾಡ್ಸ್ತಾ ಇದ್ರು ಹಂಗೆ ಹೋಗ್ತಾ ಇರ್ತಾನೆ. ಹೊಸ್ದಾಗ ಹಂಗೆ ಎರಡು ದಿವಸನೇ ಊಟ ಇಟ್ಕೊಡೋದು, ನೀರು ಕೇಳ್ದಿದ್ರು ನೀರು ಎತ್ಕೊಂಡು ಕೊಡೋದು, ಹಾ ಬೇಡ ಬೇಡ ಅಂದ್ರು ಇಂದ ಮಾವ ತಿನ್ನು ಮಾವ ತಿನ್ನು ಮಾವ ಅಂತ ಊಟ ಇಕ್ಕೋದು, ಹಂಗೆಲ್ಲ ಮಾಡ್ಬೇಕು.
ನೋಡ್ದಾ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಅದೆ ಅಂತ ಅನ್ಕೊಂತಾನೆ. ನೀನೇನು ಇಲ್ದ್ರ ಮಾತಾಡ್ಸಿದ್ರು ಮಾತಾಡಿಲ್ಲ ಅಂತ ಸುಮ್ಮನೆ ಆಗೋಗ್ಬಿಟ್ರೆ ಆ ಮಕ್ಕಳೊಂದು ಅಡ್ಡ. ರಾತ್ರಿ ಆ ಮಕ್ಕಳಿಗೊಂದು ಗತಿ ಕಾಣ್ತಾನಿದೆ. ಹೇಳ್ತಾನೆ ಇದೆಯಾ? ಏನ್ ಅನ್ಕೊಂಡಿದ ತಕ್ಷಣ ಎಲ್ಲ ಕೆಲ್ಸಗಳಾಗೋಗ್ಬಿಡ್ತಾವ ರಸ್ತಾಡ್ಕ.
ಯಮ್ಮ ರಸ್ ಜ್ಯೂಸ್ ಮಾಡ್ಕೊಂಬಂದು ಕೊಡು.
ಏಯ್ ಕುಡ್ಕಳ ನೀರು, ದೂಸ್ ಕುಡ್ದಂಗೆ ಆತದೆ. ಓ ಸಾಧ್ಯವಿಲ್ಲ ನಿಂದು, ದೂಸ್ ಮಾಡ್ಕೊಂಬಂದ್ಕೊಡು ನೀರು ತಂದ್ಕೊಡು ಅಂತ.
ಓ ಬಿಸಿಲು ಜಾಸ್ತಿ ಹಾಕೋ, ರಸ್ ಜ್ಯೂಸ್ ಮಾಡಕ್ಕೆ ಹೇಳಿ ಯಮಕ್ಕ. ಯಮ್ಮ ಜ್ಯೂಸ್ ಮಾಡ್ಕೊಂಡು ಎತ್ಕೊಂಬ.
ಹ್ಞೂ ತನ್ನಿ ತನ್ನಿ ಮಾವ, ಜ್ಯೂಸಾ? ಸಕ್ಕರೆ ಜಾಸ್ತಿ ಹಾಕ್ಲಾ ಕಮ್ಮಿ ಹಾಕ್ಲಾ?
ರಸ್ ಜಾಸ್ತಿನೇ ಹಾಕುವ.
ಥೂ ನೀನ್ ಜನ್ಮಕಷ್ಟು ಬೆಂಕಿ ಹಾಕ. ನಾನು ಇಷ್ಟೊತ್ತು ಏನ್ ಹೇಳಿದ್ದೆ, ಏನ್ ಹೇಳಿದ್ ನಾನು? ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ರಾಮನ್ ಕೂಚಿತೆ ಏನಂದ್ರೆ ಅಕ್ಕ ತಂಗಿ ಅಂತಂತೆ. ಹಂಗಾಯ್ತು ನಿನ್ ಕತೆ.
ಎತ್ಕೊಂಬ ಎತ್ಕೊಂಬ ಯಮ್ಮ.
ನಿನ್ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳ.
ಅಯ್ಯ ನಿನ್ಕೇನು ಬಂದಿರೋದು? ಅತ್ ನಿಂದಿತ್ತ ಐತ್ ನಿಂದ ಅತ್ತ ಹಿಂಗ್ ಡ್ಯಾನ್ಸ್ ಮಾಡ್ತಾ ಇದೀಯಾ?
ಕುಡಿಯ ನೀರು ನಿಂಬೆಣ್ಣಿಲ್ಲ.
ಹೋಗಿ ಪಂಡಿತರ ಅಂಗಡಿಗೆ ಒಂದು ತಕೊಂಬ ಹೋಗ.
ಅದೊಂದು ಪಂಗ ನಿಮ್ಮ ಅತ್ತಿಗೆ ಬಂದ್ಮೇಲೆ ತಕೊಂಬತ್ತಾಳ ಬಿಡು.
ಕೌ ಸಾಸಿವೆ ಡಬ್ದಾಗ ಜೀರಿಗೆ ಡಬ್ದಾಗ ಅಕ್ಕಿ ತೊಳೋ ಕಾಸು ಎತ್ಕೊಂಡೋಗಿ ಒಂದ್ ನಿಂಬೆಹಣ್ಣು ತಕೊಂಬೋಗು, ಏನು ಪರವಾಗಿಲ್ಲ.
ಹೋಗಮ್ಮ ತಕೊಂಬ ಹೋಗಮ್ಮ, ಜ್ಯೂಸರ ಮಾಡ್ತೀನಿ ಹೋಗಮ್ಮ. ಅಲ್ಲೆಲ್ಲ ಕಾಸುಗಳವಂತೆ ಎತ್ಕೊಂಡೋಗಿ ನೀನೇ ತಕೊಂಬಂದ್ಬಿಡು ಹೋಗಿ ಒಂದ್ ಅಜ್ಜೆ.
ಏ ನೀನೇ ಹೋಗಕ್ಕ, ಬಿಸಿಲು ಅವಳು ಹೋಗಕ್ಕಾಗಲ್ಲ.
ಬಾಯಿ ಮುಚ್ಕೊಂಡು ಕೂತ್ಕ ಅಲ್ಲೇ. ನಡಿ ಒಳಕ, ನಡಿ ಒಳಕ.
ನಮ್ಮ ಮಕ್ಕಳಲ್ಲಿ ಈ ಸಾವು ಸಾಯ್ತಾಳೆ. ಅಯ್ಯ ಇವಳು ಅಟ್ಟುದ್ದೋಗ. ಏಮ ಏಮ
ಏನ್ ಮವ?
ಏನನ್ನ ಬೇಕಾ? ನಂಗೆ ತಿಳಿದವರು ಪೇಟೆಗೆ ಹೋಗ್ತಾ ಇರ್ತಾರೆ, ಹೇಳ್ತೀನಿ ತಕೊಂಬಂದು ಕೊಡ್ತಾರೆ. ಏನನ್ ಬೇಕಾ?
ಚಕ್ಲಿ ನಿಪ್ಪಟ್ಟು ಎಲ್ಲ ತರ್ಸ್ಕೊಡ್ ಮವ.
ಅಷ್ಟೇನಾ? ನಾನು ಇನ್ನೇನು ಒಡವೆ ವಸ್ತು ಕೇಳ್ತೀಯೇನೋ ಅಂತ ಅನ್ಕೊಂಡೆ.
ಒಡವೆಗಳ ಮೇಲೆ ನಂಗೇನು ಅಷ್ಟೊಂದು ಇಷ್ಟ ಇಲ್ಲ ಮವ, ಚಕ್ಲಿ ನಿಪ್ಪಟ್ಟು ತರ್ಸ್ಕೊಡ್ ಮವ.
ಸರಿ ಬಿಡು, ತರ್ಸ್ಕೊಡ್ತೀನಿ.
ನಮ್ಮ ಅಮ್ಮನ ಅದ್ಯಾಕೋ ಸಿಡಿ ಸಿಡಿ ಅಂತ ಇರ್ತಾಳೆ ಮವ.
ಏ ನಮ್ಮ ಅಕ್ಕನ ಆವತ್ತಿಂದ ಹಂಗೆ ಸಿಡಿ ಸಿಡಿ ಅಂತ ಇರ್ತಾಳೆ, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ. ಬೈಲಿ ಅಮ್ಮ,
ಏನ್ ಮವ?
ಈ ಡ್ರೆಸ್ ಬಿಚ್ಚಾಕ್ಬಿಟ್ಟು.
ಏಯ್ ಏನದ ಅವಳ ಹತ್ರ ಹೋಗಿ ಏನೋ ಮಾತಾಡ್ತಾ ಇದೀಯಾ? ಏಯ್ ನಿಕೇನ್ ಮಾನ ಮರ್ಯಾದೆ ಏನಿಲ್ಲೇನಾ?
ಯಾಕಕ್ಕ ಏನಾಯ್ತಕ್ಕ?
ಈ ಡ್ರೆಸ್ ಬಿಚ್ಚಾಕೋ ಏನಂತ ಇದ್ದೆ?
ಬಿಚ್ಚಾಕ್ಬಿಟ್ಟು ಸೀರೆ ಯಾವ್ದಾರ ಉಟ್ಕಾ ಅಂತ ಹೇಳ್ತಾ ಇದ್ದೀನಿ.
ಹಂಗ?
ಹ್ಞೂ ಏನು ಚೆನ್ನಾಗಿಲ್ಲ ಡ್ರೆಸ್ಸು, ಸೀರೆ ಉಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ.
ಅವಳಿಗಿನ್ನೇನು ವಯಸ್ಕೊಳ್ಳೋಗಿಲ್ಲ ಬಿಡು, ನಿಧಾನವಾಗಿ ಉಟ್ಕೊಂತಾಳೆ.
ಸರಿ ಅಮ್ಮ, ನೀನೇನೇನು ಹೇಳ್ದೆ ಅವೆಲ್ಲ ತರ್ಸ್ಕೊಡ್ತೀನಿ. ಹಾಂ,
ಸರಿ ಮವ ಆಯ್ತು.
ಏನನ್ನ ಬೇಕಂದ್ರೆ ನನ್ನೇ ಕೇಳು, ನಾನೇ ತರ್ಸ್ಕೊಡ್ತೀನಿ.
ಸರಿ ಮವ ಆಯ್ತು. ಏನ್ ಹೇಳುದು ಸರಿ ಮವ ಆಯ್ತು ಅಂತ ಇದೆಯಲ್ಲ ಗೂಬೆ, ಏನ ನಿಂಕ ಬರಬಾರ್ದು ಬಂದಿರೋದು? ನಿನ್ ಕಾಲ್ ನಿಂತ್ಕೊಬೇಕಾಗ್ತೈತೆ ಹಿಂಗೆಲ್ಲ ಮಾಡಿದ್ರೆ ನಾನು. ಅಯ್ಯೋ ಅಮ್ಮ ಅವನು ಚಕ್ಲಿ ನಿಪ್ಪಟ್ಟು ತರ್ಸ್ಕೊಡ್ತೀನಿ ಅಂತಂದು ಅದಕ್ಕೆ ನಾನು ಸರಿ ಅಂತಂದೆ. ಅವ್ನ ಕೈಗೆ ಏನ್ ತರ್ಸ್ಕೊಳ್ಳೋದು? ರಘು ಕೈಲಿ ತರ್ಸ್ಕೊಳಕ್ಕಾಗಲ್ಲ. ಅವ್ನ ಕಾರಾಗ ಓದ್ತಾ ಇರ್ತಾನೆ ಬರ್ತಾ ಇರ್ತಾನೆ, ಇಲ್ಲ ಜೊತೆಗೆ ಹೋಗಿ ತಕೊಂಬೋದಲ್ಲ. ಅವನ ಅದೆತ್ತೋದ್ನ ಕಾರಲ್ಲಿ ನಿಲ್ಸ್ಬಿಟ್ಟು ಹೋಗವನೆ, ಅದೆತ್ತೋದ್ನ ಎತ್ತೋಗಿರ್ತಾನೆ, ತ್ವಾಟದ ಹತ್ರಕ್ಕೆ ಹೋಗಿರ್ತಾನೆ. ಹೋಗಿ ಕಾಪಿ ಗೀಪಿ ಮಾಡ್ಕೊಂಡು ಹೋಗಿ ಎತ್ಕೊಂಡು ಕೊಡೋಕೆ ಅವನ್ಕ ಕಾಪಿ ಮಾಡ್ಕೊಂಡು ಎತ್ಕೊಂಡು ಹಾಕೊಂಡಿದ್ರಂದಾಗ ಒಂದೆರಡು ಬಿಸ್ಕೆಟ್ ತಕೊಂಡು ಒಕ್ಕೊಟ್ಬಿಟ್ಟು ಹೋಗುವ. ಅಯ್ಯೋ ಅಷ್ಟು ದೂರ ನಾನು ಹೋಗಲ್ಲಮ್ಮ, ಆಗ್ಲೆಲ್ಲ ಐತವ ನಂಗೆ ದಿಗ್ಲು. ಯಾಕ್ರಾವೇನು ಬಂದ್ಬಿಡಲ್ಲ ಹೋಗಿ ನೀನು ಇಟ್ಕೊಳಕ ಬಾಯಿ ಮುಚ್ಕೊಂಡು. ಯಾವ ಏನ್ ಕತೆನೋ ನಾನು ಹೋಗಲ್ಲಮ್ಮ, ಮನೆಗೆ ಬಂದ್ಮೇಲೆ ಬೇಕಾದ್ರೆ ಕಾಪಿ ಮಾಡ್ಕೊಡ್ತೀನಿ. ಬೇಡ ಬೇಡ ಅಂದ್ರೂ ಕಾಪಿ ತಕೊಂಡೋಗಿ ತಕೊಂಡೋಗಿ ಸುರಿತಾ ಇರ್ತೀನಿ. ಹ್ಞೂ ಊಟನೂ ಅಷ್ಟೇ, ಬೇಡ ಬೇಡ ಅಂದ್ರೂ ತಟ್ಟಿಗೆ ತಕೊಂಡೋಗಿ ತುಂಬುತ್ತಾನೆ ಇರ್ತೀನಿ. ತ್ವಾಟದಕ್ಕೆ ಹೋಗುವಂತ ಮಾತ್ರ ಹೇಳ್ಬೇಡ, ನನ್ನ ಕೈಲಿ ಆಗಲ್ಲ ಬಿಸಿಲಾಗ ನಡ್ಕೊಂಡು ಹೋಗಕ್ಕ. ನೋಡವನು ರಾಜನು ತಾಡ್ಕೋತಾನಂತೆ. ಓ ನಾನು ಬರ್ತಾ ಇದ್ದೀನಿ ಇರು ಮಾವ. ಮಾವ ಮಾವ ಥೂ ನೀನು ಬಾಯ್ಕೊಂಬಂದಾಕ ಎಲ್ಲೋತದೆ ಹೊಲ್ಸ್ ಬುದ್ಧಿ ಎಲ್ಲೋತದೆ? ಓ ನಿಂದೊಳೆ ಸವಾಲಮ್ಮ, ಯಾಕಮ್ಮ ಈ ಸಂಸಾರ ಇದೆಯಾ? ಏನಾಯ್ತು ಇವಾಗ ನಿಂತ? ನೀನ್ ತಕೊಂಡೋಗಿ ಉಪ್ಪರಿಗೆ ಮೇಲೆ ಕೂರಿಸ್ಬೇಕು ಅಂತ ಆಲೋಚನೆ ಮಾಡ್ತೀನಿ ನೋಡ. ನನ್ನ ಬುದ್ಧಿಗೆ ನಾನೇ ತಕೊಂಡು ಏನೋ ಹೊಡ್ಕೊಬೇಕು ನೋಡ. ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ಬೀಳ್ತಾವ ನೀ ಕೇಟುಗಳು.
ನಿಖಿತವ್ರೆ ಯಾರು ಇವ್ರು? ಯಾವಮ್ಮ ನಿಮ್ದು?
ವಾ, ನೀನಾರೇ? ಇದೇನ ನನ್ಕಿದ್ದಂಗೆ ಕೂದ್ಲು ನಿನ್ಕ? ವಾ, ಹೌದಾ? ಅಯ್ಯೋ, ನಮ್ಮ ಯಜಮಾನ್ ಕೂದ್ಲು ಮಾರೋನು. ಹ್ಮ್, ಒಂದಿಷ್ಟು ಬೆಳೆಯಕ್ಕ ಅವ್ನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಎತ್ಕೊಂಡೋಗಿ ಎತ್ಕೊಂಡೋಗಿ ಎತ್ಕೊಂಡು ಮಾರ್ಕೊಂಡು ಬಾಯಿಗೆ ಹಾಕಣಕ. ಏ, ನೀನಾರೇ? ನೀನಾರು? ಓ, ಆ ದೊಡ್ಡವನ್ ಮಗಳಾ? ಲೇ, ನೀ ದೊಡ್ಡವನ್ ಮಗಳೇ ಲೇ. ನೋಡ, ನಿನ್ ಕೂದ್ಲೆಲ್ಲ ಹಂಗೆ ಅಲ್ಲ, ದೊಡ್ಡವನ್ ಹಂಗೆ ಅಲ್ಲ ಇರೋದು, ನಿಂಕಿದ್ದಂಗೆ ಕೂದ್ಲು. ನೋಡ, ನಂಕಿದ್ದಂಗೆ ನನ್ನ ಮಗಳು ಕೂದ್ಲಿರೋದು.
ಏನಿಲ್ಲ, ಹ್ಮ್ ಎಲ್ಲಾರ್ದು ಹಂಗೆ ಇರೋದು, ಸುಳ್ಳು. ಏನ್ ಪರವಾಗಿಲ್ಲ. ಓ, ನಾನ್ ಕಿತ್ತೋನ್ ಮಗಳು, ದೊಡ್ಡೋನ್ ಮಗಳಲ್ಲ.
ಬರೀ ಬಿತ್ತಿದ್ದಂಗಿದ್ಯಾ ನೀನು?
ನೀನು ಛತ್ರಿ ಇದ್ದಂಗಿದ್ಯಾ?
ಏಯ್, ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಕೊಡು.
ಮರ್ಯಾದೆ ಬೇಡ ತೊತ್ತವೆ ನಿಂತ. ಹ್ಮ್ ಎಲ್ಲ ನಮ್ ಕೈಲಾಸಿನ ನಮ್ ತಾರುಣ್ಯ.
ಅಲ್ಲೇ ಎಲ್ಲ ಇರ್ಬೇಕು, ಹೋಗಿ ನೋಡಗೆ. ಹೌದು, ಏನು ಅವ್ರಿಗೇನು ಕಾಲ್ ಕೂತ್ಕೊಳ್ಳ ನಾವು?
ತೂತನದು ಯಾರು ಬೇಡ ಅನ್ನೋರು?
ಇವಳು ಬರಾದಳಮ್ಮ ಅವ್ರಿಬ್ರಂಗೆ ಸರಿಯಾಗಿ ಒಂದು ಬಿಟ್ರೆ ಆವಾಗ ತಿಳಿತದ ಇವಳ್ಕ.
ಹ್ಮ್, ಬಿತ್ಯ ಬಿತ್ಯ. ಏ ತಾರುಣ್ಯ, ತಾರುಣ್ಯ, ಏನಂತೆ? ಹಾ, ನಿಮ್ಮನೆಗೆ ಯಾರೋ ಬಂದವ್ರೆ? ಹ್ಮ್, ಬಂದವ್ಳೆ. ಇವ್ಳು ತುಬ್ಬಿ, ಅವಳು ತುಬ್ಬಿ ಮಾಡು ದುಬ್ಬಿ. ಓಹೋ, ಅಂದೆ ಕತೆ. ಅವಳು ತುಬ್ಬಿ, ಇವಳು ತುಬ್ಬಿ ಮಾಡು ದುಬ್ಬಿ. ಹ್ಮ್, ಚೆನ್ನಾಯ್ತು ಚೆನ್ನಾಯ್ತು ಇಬ್ರಿಗೂ ದೋರಿ. ಹ್ಮ್, ತಮ್ಮಿ ತಾಗ್ದಿತ್ತಿರಲ್ಲ ಇವರಿಬ್ರುನ. ಹೌದೇನಾ? ಹೌದೇನಾ ಅಂತ್ಯಾ? ತಮ್ಮಿ ತಾಗ್ದಿತ್ತಿದೆಲ್ಲ ಇವರಿಬ್ರು ನೋಡಕ ಅನ್ನಿರಲ್ಲ ಅಷ್ಟೇ. ಬಾಳ ಕೆಟ್ಟ ಮಾರಿ ತುಣ್ಣ ಇಕ್ಕರೆ ಅವಾಗ ಉಳಿಗ ಓರ್ ಬಿಡ್ತಾರಷ್ಟೇ, ಊರ್ ಬಿಟ್ಟು.
ಲೇ, ಅಲ್ಲೆಲ್ಲ ಕೋಲತ್ಕೊಂಬೋಗಿ, ಇವ್ರಿಬ್ರಿಗೂ ಸರಿಯಾಗಿ ಬಿಗಿತೀನಿ ನೋಡಿಯಾ.
ಹ್ಮ್, ಬಿದ್ದಿದ್ಯಾ ಬಿದ್ದಿದ್ಯಾ.
ಮುಂದುವರಿಯುವುದು.